ತಿಂಗಳಾದರೂ ಬರದ ಮಳೆರಾಯ, ಮಳೆ ಕೊರತೆಯಿಂದ ಬಹುತೇಕ ಕೆರೆಗಳು ಖಾಲಿ ಖಾಲಿ. ಹೌದು, ರಾಜ್ಯದ ಅನೇಕ ಕಡೆ ಮಳೆ ಅಬ್ಬರಿಸಿ ಬೊಬ್ಬರಿಯುತ್ತಿದೆ. ಮಳೆಯ ಹೊಡೆತಕ್ಕೆ ಅನೇಕ ಕಡೆ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಕೊಪ್ಪಳದ ಜನರು ಮಾತ್ರ ಮಳೆಗಾಗಿ ಕಾದು ಕುಳಿತಿದ್ದು, ಕುಡಿಯುವ ನೀರಿಗೂ ಪರದಾಡುವಂತಾಗಿದೆ. ಅಂದಹಾಗೆ ಮುಂಗಾರು ಮಳೆಯ ಕೊರತೆಯಿಂದ ಕಲ್ಯಾಣ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ನೀರಿನ ಕೊರತೆ ಶುರುವಾಗಿದೆ. ಈ ಬಾರಿ ಉತ್ತಮ ಮಳೆ ಬರುತ್ತೆ, ನೀರಿನ ಲಭ್ಯತೆ ಉತ್ತಮವಾಗಿರುತ್ತೆ ಅನ್ಕೊಂಡಿದ್ದ ಜನಕ್ಕೆ ಮಳೆರಾಯ ಕೈಕೊಟ್ಟಿದ್ದಾನೆ. ಅದರಲ್ಲೂ Koppal ಜಿಲ್ಲೆಯಲ್ಲಿ ಮಳೆ ಅಭಾವ ಹಲವು ಸಂಕಷ್ಟಗಳಿಗೆ ಕಾರಣವಾಗಿದ್ದು, ಬಹುತೇಕ ಕಡೆಗಳಲ್ಲಿ ಕೆರೆಗಳ ಒಡಲು ಬರಿದಾಗಿವೆ. ಇದರಿಂದ ಬೆಳೆ ಬೆಳೆಯುವುದಿರಲಿ, ಕುಡಿಯೋದಕ್ಕೂ ನೀರಿಲ್ಲದಂತಾಗಿದೆ. ಬೇಸಿಗೆಯಲ್ಲಿನ ಸ್ಥಿತಿ ಈಗಲೇ ಆರಂಭವಾಗಿದ್ದು, ಜನ ಜಾನುವಾರುಗಳು ಬದುಕುವುದೇ ಕಷ್ಟವಾಗಿದೆ. Koppal ಜಿಲ್ಲೆಯ ಕೆಲವು ತಾಲೂಕುಗಳಲ್ಲಿ ಜೂನ್ ತಿಂಗಳ ಆರಂಭದಲ್ಲಿ ಉತ್ತಮ ಮಳೆಯಾಗಿತ್ತು. ಇದನ್ನೇ ನಂಬಿ ಹಲವಾರು ರೈತರು ಕೈಸಾಲ ಮಾಡಿ ವಿವಿಧ ಬೆಳೆಗಳನ್ನ ಬಿತ್ತನೆ ಮಾಡಿದ್ರು. ಆದರೆ ಮಳೆ ಏಕಾಏಕಿ ಕೈಕೊಟ್ಟಿದ್ರಿಂದ ಅಲ್ಪ ಸ್ವಲ್ಪ ಬೆಳೆಗಳು ಇದೀಗ ಪೂರ್ತಿಯಾಗಿ ಒಣಗಿ ಹೋಗಿವೆ. ಬೆಳೆಗಳಿಗೆ ಬೋರ್ವೆಲ್ ಮೂಲಕ ನೀರು ಬಳಸಿಕೊಳ್ಳೋಣವೆಂದ್ರೆ ಮಳೆ ಕೊರತೆಯಿಂದ ಬೋರ್ವೆಲ್ ಸಹ ಒಣಗಿ ಹೋಗಿವೆ. ಇದರ ನಡುವೆ ಮೋಡ ಇದ್ರೂ ಮಳೆಯಾಗದಿರುವುದು ಕೂಡ ಹಲವು ಸಮಸ್ಯೆಗಳನ್ನ ಕಾರಣವಾಗ್ತಾ ಇದ್ದು, ಮಳೆಗಾಗಿ ಕೊಪ್ಪಳದ ಜನರು ಕಾದು ಕುಳಿತಿದ್ದಾರೆ. ಇನ್ನು ಮಳೆ ಕೊರತೆಯಿಂದಾಗಿ ಕಳೆದ ವರ್ಷ ಸಂಭವಿಸಿದ ಬರದಿಂದ ಜನ ಇನ್ನೂ ಸುಧಾರಿಸಿಕೊಂಡಿಲ್ಲ. ಇದರ ನಡುವೆ ಇದೀಗ ಮತ್ತೆ ಬರದ ಸ್ಥಿತಿ ನಿರ್ಮಾಣವಾಗಿರುವುದು ರೈತರನ್ನ ಕಂಗಾಲಾಗುವಂತೆ ಮಾಡಿದೆ. ಹೀಗಾಗಿ ರಾಜ್ಯ ಸರ್ಕಾರವೂ ಕೂಡ ಬಿತ್ತನೆಯಂತಹ ಉಪಕ್ರಮಗಳ ಮೂಲಕ ಬರದ ಬವಣೆ ನೀಗಿಸುವ ಅವಶ್ಯಕತೆ ಇದ್ದು, ಸಂಬಂಧಪಟ್ಟ ಇಲಾಖೆಗಳು ಈ ಕುರಿತು ತುರ್ತಾಗಿ ಚರ್ಚಿಸಬೇಕು ಎನ್ನುವ ಮಾತುಗಳು ಕೇಳಿ ಬರ್ತಿವೆ.